ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲ ತಾಲೂಕಿನ ಪಟ್ಟಣದಲ್ಲಿ ಚಿತ್ರನಟ ಡಾಕ್ಟರ್ ವಿಷ್ಣುವರ್ಧನ್ ಅವರ ಸಮಾಧಿ ತೆರವು ಮಾಡಿರುವುದನ್ನು ಖಂಡಿಸಿ ಪ್ರತಿಭಟನೆ. ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲ ತಾಲೂಕಿನ ಪಟ್ಟಣದಲ್ಲಿ ಡಾಕ್ಟರ್ ವಿಷ್ಣುವರ್ಧನ್ ಅಭಿಮಾನಿಗಳು ಇಂದು ಪ್ರತಿಭಟನೆ ನಡೆಸಿದರು. ಪಟ್ಟಣದ ಬಸ್ ನಿಲ್ದಾಣದಿಂದ ಪ್ರಮುಖ ರಸ್ತೆಗಳ ಮೂಲಕ ಹೊರಟ ಪ್ರತಿಭಟನಾಕಾರರು ಧಿಕ್ಕಾರ ಘೋಷಣೆಗಳನ್ನು ಕೂಗುವುದರ ಮೂಲಕ ಪ್ರತಿಭಟನೆ ನಡೆಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆಯ ಪ್ರವೀಣ್ ಕುಮಾರ್ ಶೆಟ್ಟಿ ಬಣದ ತಾಲೂಕು ಅಧ್ಯಕ್ಷ ಜಗದೀಶ್ ಶಾಸ್ತ್ರಿ ಅವರು ಮಾತನಾಡಿದರು. ಬಳಿಕ ತಾಲೂಕು ಕಚೇರಿ ತಲುಪಿ ತಹಸೀಲ್ದಾರ್ ಬಸವರಾಜು ಅವರಿಗೆ ಮನವಿಯನ್ನು ಸಲ್ಲಿಸಿದರು. ಪ್ರತಿಭಟನೆಯಲ್ಲಿ ವಿಷ್ಣುವರ್ಧನ್ ಅಭಿಮಾನಿಗಳಾದ ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯರು ಮುಳ್ಳೂರು ಕಮಲ್, ಲೋಕೇಶ್, ಮೋಳೆಸ್ವಾಮಿ, ಸುರೇಶ್ ಕರವೇ, ಪ್ರವೀಣ್ ಶೆಟ್ಟಿ ಬಣದ ಅಧ್ಯಕ್ಷ ಜಗದೀಶ್ ಶಾಸ್ತ್ರಿ, ಪ್ರಧಾನ ಕಾರ್ಯದರ್ಶಿ ಚಂದನ್ ಸಿ, ರೈತ ಸಂಘದ ಬಸವರಾಜು, ರವಿವರ್ಧನ್, ಮಹೇಶ್, ಶಾಂತರಾಜು, ಫಾಯಿಕ್, ಸುಂದರ್, ಕಾಂತರಾಜು ಹಾಗೂ ಇತರರು ಇದ್ದರು.
ಸ್ನೇಹಿತರೆ, ಈ ದಿನ ನಾವು ಕನ್ನಡ ಅನ್ನೋಕ್ಕಿಂತ ಇಡೀ ಭಾರತೀಯ ಚಿತ್ರರಂಗದಲ್ಲಿ ಹೆಸರಾಂತ ಚಿತ್ರನಟರಾದ, ಆದರೂ ಅಭಿಮಾನಿಗಳ ಆರಾಧ್ಯ ಅಂತ ಶ್ರೀ ಡಾಕ್ಟರ್ ವಿಷ್ಣುವರ್ಧನ್ ಅವರ ಒಂದು ಸ್ಮಾರಕ ಇತ್ತೀಚೆಗೆ ಹೀನಾಮಾನವಾಗಿ ತೆರವುಗೊಳಿಸಿರೋದು ಎಲ್ರಿಗೂ ಗೊತ್ತಿರೋಂಥ ವಿಚಾರನೇ. ಇಂಥ ಸಂದರ್ಭದಲ್ಲಿ ನಮಗೆ ಅಭಿಮಾನಿಗಳ ಮನಸ್ಸು ತುಂಬ ತುಂಬ ನೊಂದಿದ್ದಾರೆ. ಅವ್ರ ಮನೆಯವ್ರದ್ದೇನೆ ಏನೋ ಒಂದು ಅವಘಡ ಆಗೋಗಿದೆ ಅನ್ನೋಷ್ಟು ಮಟ್ಟಿಗೆ ತುಂಬ ಜನ ನೊಂದ್ಕೊಂಡಿದ್ದಾರೆ. ಈ ಕಾರಣಕ್ಕೋಸ್ಕರ ನಮಗೆ ಈಗ ಎಲ್ಲೆಲ್ಲೋ ಜಾಗ ಕೊಟ್ಟಿದೆ ಅಂದ್ಬಿಟ್ಟೆಲ್ಲ ಸರ್ಕಾರ ಮಾತಾಡ್ತಿದೆ. ಅದು ನಮಗೆ ಅದು ಬೇಕಾಗಿಲ್ಲ. ನಮಗೆ ಅದ್ರ ಪಾಡಿಗೆ ಅದು ಇರುತ್ತೆ. ಅದು ಸ್ಮಾರಕ ಅನ್ನಿಸ್ಕೊತೆ ಹೊರತು ಅದು ಸಮಾಧಿ ಅನ್ನಿಸ್ಕೊಳ್ಳಲ್ಲ. ಅವ್ರ ಚಿತಾಭಸ್ಮ ಆಗಿದ್ದ ಜಾಗದಲ್ಲೇ ನಮಗೆ ಮುಖ್ಯವಾಗಿ ನಮಗೆ ಅವರ ಸ್ಮಾರಕ ಆಗಬೇಕು ಅನ್ನೋದು ನಮ್ಮ ಒಂದು ಬಹು ಬೇಡಿಕೆ. ಈ ಕಾರಣಕ್ಕೋಸ್ಕರ ನಾವು ಈ ದಿನ ನಮ್ಮ ಮುಂದಿನ ದಿನದಲ್ಲಿ ಇನ್ನೊಂದು ದೊಡ್ಡ ಮಟ್ಟದಲ್ಲಿ ಇಡೀ ಜಿಲ್ಲೆಯಾದ್ಯಂತ ನಾವು ಎಲ್ಲನೂ ಸೇರಿಸಿ ದೊಡ್ಡ ಮಟ್ಟದಲ್ಲಿ ನಾವು ಹೋರಾಟ ಮಾಡ್ತೀವಿ. ಇದು ನಿರಂತರವಾಗಿ ನಡೀತದೆ ಸರ್. ಅವ್ರದ್ದು ಕನ್ನಡಕ್ಕೆ ಅವ್ರದ್ದು ಕೊಡುಗೆ ಅಪಾರವಾಗಿದೆ. ಇವತ್ತು ಅವರು ಕನ್ನಡದಲ್ಲಿ ಮಾಡಿರ್ತಕ್ಕಂಥ ಹೆಸರುಗಳು ಮತ್ತು ಅವ್ರು ಮಾಡಿರ್ತಕ್ಕಂಥ ಕಲಾ ಸೇವೆಗಳಾಗ್ಬೋದು ಅಥವಾ ಇನ್ನಿತರ ಸಾಮಾಜಿಕ ಸೇವೆಗಳನ್ನ ಮನಗಂಡು ಸರ್ಕಾರ ಇದನ್ನೆಲ್ಲನೂ ಗಮನಿಸಬೇಕು ದಯವಿಟ್ಟು. ಬೇರೆಯವ್ರಿಗೆ ಒಂದು ಇವ್ರ ವಿಚಾರದಲ್ಲಿ ತುಂಬ ತಾರತಮ್ಯ ಮಾಡಿದೆ ಸರ್ಕಾರ. ಆದ ಕಾರಣ ದಯವಿಟ್ಟು ನಮ್ಮ ಅಭಿಮಾನಿಗಳ ಕೋರಿಕೆ ಮೇಲೆ ದಯವಿಟ್ಟು ಸರ್ಕಾರದವ್ರು ಈ ಕಡೆ ಗಮನ ಹರಿಸಿ. ಆ ಪುಣ್ಯಾತ್ಮ ನಾವೇನು ಹೆಚ್ಚಿಗೆ ಕೇಳ್ತಿಲ್ಲ ಸರ್. 10 ಗುಂಟೆ ಅದು ಅವ್ರ ಸಮಾಧಿ ಏನಿದೆ 10 ಗುಂಟೆ ಜಾಗ, ಅದ್ರಲ್ಲಿ ಮಾತ್ರ ನಮಗೆ ಸಮಾಧಿ ಆಗಬೇಕು. ಅಲ್ಲಾಯಿತು ಅಂತಂದ್ರೆ ನಮಗೊಂದು ದೇವಸ್ಥಾನ ಏನೋ ಅಭಿಮಾನಿಗಳು ಹೋಗಿ ಅಲ್ಲಿ ಪೂಜೆ ಪುನಸ್ಕಾರನ ಏನೋ ಒಂದು ಅವ್ರು ಮಾಡ್ಕೊಂಡು ಬರ್ತಾರೆ. ನಮ್ಮ ಒತ್ತಾಯ ಇಷ್ಟೇನೇ. ಆದ ಕಾರಣಕ್ಕೋಸ್ಕರ ಅವ್ರ ಕಲಾ ಸೇವೆನ ಮತ್ತು ಅವ್ರ ಸಾಮಾಜಿಕ ಸೇವೆನ ಗುರುತಿಸ್ಕೊಂಡು ಇವತ್ತು ಸರ್ಕಾರ ಅವ್ರಿಗೆ ಒಂದು ಗೌರವ ಮಾನ್ಯತೆಯನ್ನು ಸಲ್ಲಿಸಬೇಕಾಗಿ. ಇದರಲ್ಲಿ ನಾವು ಯಾರನ್ನೇ ಇದನ್ನು ಮಾಡ್ತಿಲ್ಲ, ಅವ್ರಿಗೆ ಯಾಕೆ ಮಾಡಿದ್ವಿ, ಇವ್ರಿಗೆ ಯಾಕೆ ಬೇಕಂತ ನಾವು ಪ್ರಶ್ನೆ ಮಾಡ್ತಿಲ್ಲ. ನಮಗೆ ನಾವು ಪ್ರೀತಿಸಕ್ಕಂಥ ಈ ನಾಯಕ ನಟನಿಗೆ, ಈ ಅಭಿನಯ ಭಾರ್ಗವನಿಗೆ ಒಳ್ಳೇದಾಗಬೇಕು ಅನ್ನೋದಷ್ಟೇ ನಮ್ಮ ಉದ್ದೇಶ. ಹಂಗಾಗಿ ಈ ಮೂಲಕ ನಿಮಗೆ ಮನವಿ ಸಲ್ಲಿಸ್ತಾ ಇದ್ದೀವಿ.
ಇವತ್ತೇನು ಮಾಡೋದು ಹೇಳ್ಬಿಡಿ ಸರ್, ಇವತ್ತೇನು ಮಾಡೋದು, ಎಲ್ಲಿಂದ ಬಂದ್ರಿ?
ಇವತ್ತು ನಾವು ಬಸ್ ಸ್ಟ್ಯಾಂಡು, ಕೊಳ್ಳೇಗಾಲ ಬಸ್ ಸ್ಟ್ಯಾಂಡಿಂದ, ಗಣಪತಿ ದೇವಸ್ಥಾನದಿಂದ ನಾವು ಡಾಕ್ಟರ್ ರಾಜ್ಕುಮಾರ್ ರಸ್ತೆಯಿಂದ ಹಿಡಿದು ಡಾಕ್ಟರ್ BR Ambedkar, ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ಅವರ ರಸ್ತೆ ಮುಖಾಂತರ ಬಂದು ನಾವು ಇದೇ ಸರ್ಕಲಲ್ಲಿ ಇದು ಮಾಡಿಕೊಂಡು ಸಾಹೇಬ್ರಿಗೆ, ತಹಸೀಲ್ದಾರ್ ಸಾಹೇಬ್ರಿಗೆ ಇವತ್ತು ನಮ್ಮ ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ. ಆದ ಕಾರಣ ನಮಗೆ ಹೆಚ್ಚಿನ ಒತ್ತಾಸೆಗೆ ನಮಗೆ ಸಹಕಾರ ಕೊಡಬೇಕಾಗಿ, ಅಭಿಮಾನಿಗಳಿಗೆ ಯಾವುದೇ ರೀತಿಯ ನೋವು ಉಂಟು ಮಾಡದಿದ್ದಂಗೆ ಈ ಒಂದು ಕಾರ್ಯಕ್ರಮ ನಡೆಸ್ಕೊಡ್ಬೇಕಾಗಿ ಮೂಲಕ ತಮ್ಮನ್ನು ಕೇಳ್ಕೊತಾ ಇದ್ದೀವಿ. ಸರ್ಕಾರಕ್ಕೆ ನಮ್ಮ ಮನವಿ ಅಷ್ಟೇ.
ಎಲ್ರಿಗೂ ನಮಸ್ಕಾರ. ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಕುಮಾರ್ ಶೆಟ್ಟಿ ಬಣದ ಕೊಳ್ಳೇಗಾಲ ತಾಲೂಕು ಅಧ್ಯಕ್ಷರು ಜಗದೀಶ್ ಶಾಸ್ತ್ರಿ. ಇವತ್ತು ನಮ್ಮ ಕೊಳ್ಳೇಗಾಲ ತಾಲೂಕಲ್ಲಿ ವಿಷ್ಣು ಸೇನಾ ಸಮಿತಿಯಿಂದ ಸರ್ಕಾರದ ಸಮಾಧಿಯನ್ನು ಒಡೆದು ಹಾಕಿರುವ ವಿಚಾರವಾಗಿ ಒಂದು ಹೋರಾಟವನ್ನು ಹಮ್ಮಿಕೊಂಡಾಗಿತ್ತು. ಈ ಹಮ್ಮಿಕೊಂಡಿರೋ ವಿಚಾರವಾಗಿ ನಮ್ಮ ರಕ್ಷಣಾ ವೇದಿಕೆಯವ್ರಿಗೂ ಸಹ ಕರೆಯ ಮುಖಾಂತರ ನಮಗೆ ಬೆಂಬಲವನ್ನು ಸೂಚಿಸಿ ಅಂತ ಕರೆಯ ಮುಖಾಂತರ ತಿಳಿಸಿದರು. ಹಾಗೆ ನಾವು ರಕ್ಷಣಾ ವೇದಿಕೆಯವರು ಸಹ ಅವರಿಗೆ ಬೆಂಬಲವನ್ನು ಇವತ್ತು ನೀಡೋದಕ್ಕೋಸ್ಕರ ಬಂದಿದ್ವಿ. ಇವತ್ತು ಸಾಹಸಸಿಂಹ ವಿಷ್ಣುವರ್ಧನ್ ಅವರು ಹೆಸರಾಂತ ನಟರು. ಇವತ್ತು ನೂತನವಾಗಿ ಬರುವಂಥ ಎಲ್ಲ ಹೀರೋಗಳಿಗೂ ಒಂದು ಆದರ್ಶ ಅವರು. ಅವರು ನಮ್ಮ ರಾಜ್ಯದ ಒಂದು ಬಂಗಾರ ಕಳಸ ಅಂತ ಹೇಳ್ಬೋದು. ಮತ್ತು ಅವರು ನಮ್ಮ ರಕ್ಷಣಾ ವೇದಿಕೆ ಕನ್ನಡದ ಬಗ್ಗೆ ಹಲವು ಹಾಡುಗಳನ್ನು ಪ್ರಸಾರ ಮಾಡಿದ್ದಾರೆ. ಆ ಕನ್ನಡ ಅಭಿಮಾನಕ್ಕೋಸ್ಕರ ಆದರೂ ನಾವು ರಕ್ಷಣಾ ವೇದಿಕೆಯವರು ಅವ್ರಿಗೋಸ್ಕರ ನಾವು ಹೋರಾಟವನ್ನು ಮಾಡಬೇಕು. ಮತ್ತು ಇದನ್ನು ಸರ್ಕಾರ ಇದನ್ನು ಪರಿಶೀಲನೆ ಮಾಡಿ ಈ ಅನ್ಯಾಯ ಮತ್ತು ನ್ಯಾಯದ ಬಗ್ಗೆ ಸ್ವಲ್ಪ ತೀರ್ಮಾನ ತಗೊಂಡು ಅವ್ರಿಗೆ ಒಂದು ಸಮಾಧಿಯನ್ನು ಮಾಡೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಮತ್ತು ಇನ್ನೂ ಅಭಿಮಾನಿಗಳಿಗೆ ಎಷ್ಟು ನೋವಾಗಿದೆ, ಅವರು ಯಾವುದೇ ರೀತಿ ಯಾರಿಗೆ ಆಗಲಿ ತೊಂದರೆ ಆದಂಥ ವಿಚಾರದಲ್ಲಿ ಯಾವುದೇ ಕೆಲಸ ಮಾಡಿಲ್ಲ. ಸರ್ಕಾರಕ್ಕೆ ಆಗಲಿ ಮತ್ತು ಜನರ ಮನ ನೋಯುವಂಥ ಕೆಲಸ ಯಾವುದು ಮಾಡಿಲ್ಲ ವಿಷ್ಣುವರ್ಧನ್ ಅವರು. ಹಾಗಾಗಿ ಅವರು ಸಾಹಸಸಿಂಹ ವಿಷ್ಣುವರ್ಧನ್ ಅವರು ಕೋಟಿಗೊಬ್ಬ ಅಂತ ಹೇಳ್ಬೋದು. ಚಲನಚಿತ್ರ ನಟದಲ್ಲಿ ಅತ್ಯುತ್ತಮ ಚಲನಚಿತ್ರ ನಟವನ್ನು ಮಾಡ್ತಾ ಇದ್ದಂಥವ್ರು ಅವರು. ನಾವು ಬಂಗಾರದ ಕಳಸ ಅಂತಲೇ ಹೇಳ್ತೀವಿ ಅವರನ್ನು. ಇಂಥ ನಟನ ಒಂದು ಅನ್ಯಾಯ ಆಗಿರೋದನ್ನು ನಾವು ತೀವ್ರ ಖಂಡಿಸ್ತಾ ಇದ್ದೀವಿ. ಕರ್ನಾಟಕ ರಕ್ಷಣಾ ವೇದಿಕೆ ಯಾವುದೇ ಅನ್ಯಾಯ ಆಗ್ತಾ ಇತ್ತ ಸಾರ್ವಜನಿಕರಿಗೆ ಯಾವುದೇ ಅನ್ಯಾಯ ಆದರೂ ಸಹ ಅವರು ಬೆಂಬಲವಾಗಿ ನಿಲ್ತೀವಿ ಅಂತೇಳಿ ನಂದು ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ.